ಇವತ್ತು ನಾವು WhatsApp ಲ್ಲಿ ಹೆಂಗೆ ಲೊಕೇಶನ್ ಹಾಕ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ಫಸ್ಟು ನಾವು WhatsApp ಗೆ ಹೋಗ್ಬೇಕು. WhatsApp ಲ್ಲಿ ಹೋಗಿ ಯಾರಿಗೆ ಇಷ್ಟು ನಂಬರ್ ಇದೆ, ಯಾರಿಗೆ ಒಬ್ರಿಗೆ ನಾವು ಲೊಕೇಶನ್ ಕಳಿಸ್ಬೇಕು ಅಂದರೆ ಫಸ್ಟು ಇದನ್ನು ನಾವು ಸೆಲೆಕ್ಟ್ ಮಾಡೋಣ. ಇಲ್ಲಿ ಪಿನ್ ಇದೆ ನೋಡಿ, ಇಲ್ಲಿ ಪಿನ್, ಆ ಪಿನ್ ಸೆಲೆಕ್ಟ್ ಮಾಡಿಕೊಂಡ್ರೆ documents, camera, gallery, audio, quick read, location ಇಲ್ಲಿದೆ ನೋಡಿ. ಈ ಲೊಕೇಶನ್ನು G P S is disable, okay. Location off ಇರ್ತದೆ, ಆನ್ ಮಾಡ್ಕೋಬೇಕು. ಆನ್ ಮಾಡಿ ಲೊಕೇಶನ್ ಸರ್ವೀಸಸ್ ಈ ರೀತಿ ಬರ್ತದೆ. ಹಾಂ, ರೆಡಿ ಇದೆ. ಅದನ್ನು ನೀವು ಮತ್ತೆ WhatsApp ಗೆ ಕಳಿಸ್ಬೋದು. ನನಗೂ ಗೊತ್ತಿರಲಿಲ್ಲ, ನನ್ನ ಮಗ ಕಲಿಸಿದ್ನು. ಅದಕ್ಕೆ ನೋಡಿ ಇನ್ನೊಂದು ಸಲ ಇದಕ್ಕೆ ಹೋಗಬೇಕು, ಇಲ್ಲಿ ಪಿನ್ ಸೆಲೆಕ್ಟ್ ಮಾಡಬೇಕು, ಡಾಕ್ಯುಮೆಂಟ್ಸ್, ಈ ಪಿನ್ ಈ ಪಿನ್ನಲ್ಲಿ location send current location ನೋಡಿ, ಇದು ರೆಡಿ ಆಯಿತು.